ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಅದೇ ಒಂದು ಬಾಡಿ ಲ್ಯಾಂಗ್ವೇಜ್ ಏನೋ, ನಾವು Dance ಕಲಿಬೇಕಾದ್ರೆ ಹೀಗೆ ಕೂತ್ಕೊಳ್ಬೇಕು, ಕ್ಲಾಸಲ್ಲಿ ಹೀಗೆ ಇರಬೇಕು, ಆಮೇಲೆ ಈ ರೀತಿಯಾಗಿ ಒಂದು ಉಡುಪುಗಳನ್ನ ನಾವು ಧರಿಸ್ಬೇಕು. ಮೇಯ್ನ್ಲಿ ನಾನು I had never exposed my knee. ನಂದು ಇನ್ನೂ ಒಂದ್ಸತಿ ಹೇಳಿದ್ದೀನಿ, ನನ್ನ ಸ್ಕೂಲ್ ಯೂನಿಫಾರ್ಮ್ ಸಹ ಇಲ್ಲಿ ತನಕ ಇರ್ತಾಯಿತ್ತು, ನೀಯಿಂದ ಕೆಳಗಡೆ. It was never above my knee level. So ಆ ಥರ ಇದ್ದು ಇದ್ದು ಹೀಗೆ ಕೂತ್ಕೊಳ್ಬೇಕು, ಹೀಗೆ ಮಾಡಬೇಕು, ಆಮೇಲೆ ಕಣ್ಣನ್ನು ನಾವು ಯಾವ ಥರ ಬಳಸಬೇಕು, ಯಾವ ಎಕ್ಸ್ಪ್ರೆಷನ್ನು, ಹಿರಿಯರಿದ್ದರೆ ಹೇಗೆ. So you are almost trained to be more and more polished. ಹಾಂ, ಸ್ಮೈಲ್ ಅಂತೂ ಇರಲೇಬೇಕು, ಈ ಥರದ್ದೆಲ್ಲ ಇರ್ತಾಯಿತ್ತು. ಮತ್ತು ಸೀರೆ ಉಡೋಕೆ ತುಂಬ ಅರ್ಲಿ ಏಜಲ್ಲೇ ಶುರು ಮಾಡ್ಕೊಂಡಿರ್ತೀವಿ. ಆಮೇಲೆ ಸಡನ್ನಾಗಿ ಇಲ್ಲಿ ಬಂದ್ಬಿಟ್ಟು ಶಾರ್ಟ್ ಡ್ರೆಸ್ ಎಲ್ಲ ಹಾಕ್ಕೊಳ್ಬೇಕು ಅಂತಿದ್ದಂಗೆ you feel oh my god ಅಂತ ಅನಿಸ್ತಾ ಇರುತ್ತೆ. ಭಾಷೆ ಅಂತೂ yes, that is quite a cultural shock. ಏನಂದರೆ ನಮ್ಗೇನು ಬೇಕು ಅದ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ನಾವು ಎಕ್ಸ್ಪೋಸ್ ಆಗಿರ್ತೀವಲ್ವ. ಮನೆ ಮನೆ ಬಿಟ್ಟರೆ ಕ್ಲಾಸಿಗೆ ಹೋಗ್ತೀವಿ ಅಷ್ಟೇ ಅಂತ ಅಂದ್ಕೊಳ್ಳಿ. ಅಲ್ಲಿ ಅದೇ ಒಂದು ವಾತಾವರಣ ಇರುತ್ತೆ. It's very limited talk what happens with others. ನಾವು ಬೇರೆ ಮಕ್ಳ ಜೊತೆ ಮಾತಾಡಿದ್ರು ಬರೀ ಡಾನ್ಸಿಂದ ಅದಷ್ಟೇ ಪ್ರಾಕ್ಟೀಸು, ಇವತ್ತು ಯಾವ ಅಡವು ಮಾಡೋದು, ತಾಳ ಹೆಂಗೆ, ಅದು ಇದು ಅಷ್ಟೇ ಬಿಟ್ಟರೆ ಅದಕ್ಕಿಂತ ಮೀರಿದ್ದೇನೂ ಇರಲ್ಲ. ಇಲ್ಲಿ yeah, the exposure is you get exposed to many things. Light boy ಮಾತಾಡ್ತಾ ಇರೋದು ಭಾಷೆಗಳಿರಬಹುದು, ಆಮೇಲೆ ಕ್ಯಾಮ್ರಾಮನ್ ಮಾತಾಡೋದು, ಆಮೇಲೆ ಆರ್ಟಿಸ್ಟಲ್ಲೇ ಹೆಂಗಸರು ಯಾವ ಥರ ಮಾತಾಡ್ತಾ ಇರ್ತಾರೆ, ನಮ್ಮ ವಯಸ್ಸಿಗೆ ಮೀರಿದಂಥ ವಾತಾವರಣ ಅದು ಎಲ್ಲ ಸಿಗುತ್ತೆ ಅಂತ ಅನಿಸುತ್ತೆ. But at the same time cinema dance ಮಾಡೋಕ್ಕೆ, ವೆಸ್ಟರ್ನ್ Dance ಮಾಡೋಕ್ಕೆ that was a challenge for me. I had never done a single thing in my life. That was big challenge. ನನಗೊಬ್ರು ಬರ್ತಾಯಿದ್ರು ಇಲ್ಲಿ Dance ಹೇಳ್ಕೊಡೋಕ್ಕೂ ಬೆಂಗಳೂರಲ್ಲಿ. ಫಸ್ಟು ಬ್ರೇಕ್ Dance ಕಲಿಬೇಕು, ಬ್ರೇಕ್ Dance ಕಲಿಬೇಕಂತ ಇದು ಮಾಡಬೇಕಲ್ಲ ವೇವ್ಸು, ಫಸ್ಟು ಕೈ ಯಾವಾಗ ನೋಡಿದ್ರು ಫಸ್ಟ್ ಇದು ಕಲ್ತ್ಕೊ, ಇದು ಕಲ್ತ್ಕೊ, ಇದು ಕಲ್ತ್ಕೊ, ಇದು ಕಲ್ತ್ಕೊ ಅಂತ ಹೇಳ್ಬಿಟ್ಟು ನಾನು ಬರೀ ಇದನ್ನು ಕಲ್ತ್ಕೊಳ್ಳೋಕ್ಕೇನೆ ಎಲ್ಲ ನಿತ್ತಲ್ಲಿ ಕೂತಲ್ಲ ನನ್ನ ತಂಗಿ ಇವಾಗಲೂ ಅಣಗಿಸ್ತಾ ಇರ್ತಾಳೆ, ನಿಂಗೆ ಜ್ಞಾಪಕ ಇದೆಯಾ ಅದು ನೀನು Dance ಕಲಿತಾ ಇರ್ಬೇಕಾದ್ರೆ ಅಂತ. I was thorough in Bharatanatyam, confident and thorough, and it's just part of me. ಇದೇನೋ ಮಾಡಬೇಕು, ಆಮೇಲೆ ಹೀಗೆಲ್ಲ ಹೀಗೆಲ್ಲ ಮಾಡಬೇಕು ಮೈಯೆಲ್ಲ ಅನ್ಬೇಕಾದ್ರೆ, ಸಿ ಪದ್ಮಾ ಸುಬ್ರಹ್ಮಣ್ಯಂ ಅವ್ರನ್ನ ನೀವು ನೋಡಿರಬಹುದು, ಅವರು ಚಾರಿಗಳಂತೆ, and she does it beautifully. ಅಂದರೆ ಅವರು ಭಾವ ಆಂಗಿಕವಾಗಿ ಅವರು ಉಪಯೋಗಿಸ್ತಾರೆ ಎಲ್ಲ. ಒಂದು ಪ್ರಾಣಿ ಯಾವುದಾದ್ರೂ ಮೂವ್ ಆಗಬೇಕಾದ್ರೆ ಹೇಗೆ, it's through her body only she shows everything. But ನಾವೆಲ್ಲ ಇನ್ನು ಬೇಸಿಕಲ್ಲಿರೋರು ಆಯಿತಾ ಡಾನ್ಸಲ್ಲಿ. ಸೊ it is mostly ಹಸ್ತ, ಬರೀ ಅಭಿನಯ, ಮುಖ ಅಭಿನಯ ಇಷ್ಟರಲ್ಲೇ ಮಾಡ್ತಾ ಇರ್ತೀವಿ. ಇವಾಗ ವೇವ್ಸ್ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತಿದ್ದಂಗೆ I am like not for it ಅಂತ. ಅದ್ರ ಜೊತೇಲಿ there is another thing I must tell you.
which was against. Normally ಕೆಲವು ಹಾಡುಗಳಲ್ಲಿ ಏನಂದರೆ, ನೀವು ನೋಡಿರ್ತೀವಿ ನಾವೆಲ್ಲ ಸಿನಿಮಾಗಳಲ್ಲೂ ಇದೆ ಅದು, ಇವಾಗಲೂ ಇದೆ. ಈಗ ಒಂದು ಬೇರೆ ಥರ ನನಗೆ ಅದು ಅರ್ಥ ಆಗುತ್ತೆ. ನಾವು I understand the market ಏನಿರಬಹುದು ಅಂತ ಗೊತ್ತಾಗುತ್ತೆ. ಬಟ್ ಆ ಟೈಮಲ್ಲಿ ನಾನು ಹಾಕೊಂಡಿರೋ ಸೆರ್ಗನ್ ಹಿಂಗೆ ಏನಾದ್ರು ಶಾರ್ಟಲ್ಲಿ ತೆಗಿಬೇಕಂದ್ರೆ I have avoided, I said no to it, I will not do that ಅಂತ. ಈ ಥರದ್ದು ಸಾಕಷ್ಟು ಅಂದರೆ, but it also made me say no to many things. ಕೆಲವು ಶಾರ್ಟ್ ಕಾಂಪೋಸಿಷನ್ ಆದಾಗ ನಾನು ಕಂಫರ್ಟಬಲ್ ಇಲ್ಲ, I am not going to do, I have said it. So ಇದೆಲ್ಲ ಡಾನ್ಸಿಂದನೇ ಬಂತು ಅಂತ ಹೇಳ್ಬಹುದು. ಅಂದರೆ ಏನು ನೀವು ಮಾಡಬೇಕು, ಯಾವ್ದು ಮಾಡಬಾರ್ದು, ಅಥವಾ ಯಾವುದು ಚೆನ್ನಾಗಿ ಕಾಣಿಸುತ್ತೆ, ಯಾವ್ದು ಚೆನ್ನಾಗಿ ಕಾಣಿಸಲ್ಲ, ಅದು ಒಂದು ಸ್ವಲ್ಪ ನಮ್ಗೆ ಗೊತ್ತಿರುತ್ತೆ. Like when you sit spreading your legs apart ಹೆಂಗಿರಬಹುದು, when you sit when your legs are together ಯಾವ ಥರ ಇರಬಹುದು. ಸೊ ಈ ಮ್ಯಾನರಿಸಮ್ಸ್, ಬೇಸಿಕ್ ಮ್ಯಾನರಿಸಮ್ಸ್ ನಮಗೊಂದು ಇರೋದ್ರಿಂದ ಅಷ್ಟೊಂದು ಕಾಂಪ್ಲಿಕೇಶನ್ಸ್ ಅನಿಸಿಲ್ಲ. And you also have lot of clarity, ಯಾವ್ದು ಮಾಡಬಾರ್ದು ಅನ್ನೋಂಥ ಒಂದು ಕ್ಲಾರಿಟಿ ನನಗೆ ಡಾನ್ಸಿಂದ ಸಿಕ್ತು ಅಂತ ಹೇಳ್ಬೋದು ಖಂಡಿತವಾಗ್ಲೂ.